Diksha News ವೀಕ್ಷಕರಿಗೆ ನಮಸ್ಕಾರಗಳು. ದಿನಾಂಕ ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಸವದತ್ತಿ ನ್ಯೂಸ್ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಶ್ರೀ ಜಿವೈ ಕರಮಲ್ಲಪ್ಪನವರ ವಕೀಲರು ಮಾತನಾಡಿ, ಶಿವಾಜಿ ಮಹಾರಾಜರು ಬಾಲ್ಯದ ದಿನದಿಂದಲೇ ತನ್ನ ತಾಯಿಯಿಂದ ಪ್ರೇರಿತರಾಗಿ ಬೆಳೆದು ಯುದ್ಧ ಪರಿಣಿತಿಯನ್ನು ಸರಳವಾಗಿ ಮೈಗೂಡಿಸಿಕೊಂಡು ವೈರಿಗಳಿಗೆ ಸಿಂಹ ಸ್ವಪ್ನವಾಗಿದ್ದರೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಶ್ರೀ ಬಿಎಸ್ ಹೊಣಗೇಕರ, ಶ್ರೀ ಸಿಬಿ ದೊಡ್ಡಗೌಡರ, ಆರ್ಎಂ ನಿಡವನಿ ಹಾಗೂ ಸಹೋದ್ಯೋಗಿ ವಕೀಲರಾದ ಶ್ರೀ ಸಿಬಿ ದುಂಡಿ, ಶ್ರೀ ಎಸ್ಎಸ್ ಮಾನೆ, ಶ್ರೀ ಅರುಣ್ ಮಾಲೆಗಾನ್, ಶ್ರೀ ಆನಂದ್ ಏಣಗಿ, ವಿವೇಕ ಮುನವಳ್ಳಿ, ಸಚೀನ ಗಿರಿಜ್ಜನ್ನವರ, ಸಂಜೀವ ಸೊಂಡೂರು, ಶ್ರೀ ಎಂಎಸ್ ಅಡವಿ, ಶ್ರೀ ಶಿವಾಜಿ ಬೇವಿನಗಿಡದ, ಶ್ರೀ ಉಮೇಶ ಅಳಗೋಡಿ ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಜೆಬಿ ಮುನವಳ್ಳಿ, ಕಾರ್ಯದರ್ಶಿಗಳಾದ ಶ್ರೀ ಎಸ್ಎಸ್ ಕಾಳಪ್ಪನವರ, ಸಹ ಕಾರ್ಯದರ್ಶಿಗಳಾದ ಶ್ರೀ ಆರ್ ವಹಿ ಹುಂಬಿ ವಕೀಲರು, ಸಿಎಸ್ ಮುತ್ತಗಿ ವಕೀಲರು, ಬಿಕೆ ಕಡಕೋಳ ವಕೀಲರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಲಿಂಗ್ ಬೋವಿ, Diksha News, ಸವದತ್ತಿ.
ಗೆರಿಲ್ಲಾ ಯುದ್ಧವನ್ನು ಯುದ್ಧಗಳ ಮುಖಾಂತರ ಅವರು ಹೇಗಂದರೆ ಊರಲ್ಲಿ ಅಡ್ಡಾಡುವಂಥ ದನ ಕಾಯುವ ಹುಡುಗರನ್ನು ಬಳಸಿಕೊಂಡು ಅವರಿಗೆ ಯುದ್ಧದ ಕಲೆಯನ್ನು ಕಲಿಸಿ ಗುಡ್ಡದಲ್ಲಿ ಸಣ್ಣ ತಂಡಗದ ಮುಖಾಂತರ ದೊಡ್ಡ ಸೈನ್ಯವನ್ನು ಯಾವ ರೀತಿ ನಾವು ಬಗ್ಗು ಬಡಿಬೇಕು ಮತ್ತು ಯಾವ ರೀತಿ ಸೋಲಿಸಬೇಕು ಅನ್ನುವಂಥ ಒಂದು ಕಲೆ ಅವರಲ್ಲಿ ಕರಗತವಾಗಿತ್ತು. ಅವರ ಮಾತೆ ಜಿಜಾಬಾಯಿ ಅವರಿಗೆಲ್ಲ ಯಾವ ರೀತಿಯಾಗಿ ರಾಷ್ಟ್ರಾಭಿಮಾನವನ್ನು ಬಿತ್ತುವ ಶಕ್ತಿಯನ್ನು ಅವರ ತಾಯಿ ಮಾಡಿದ್ದಾರೆ. ಯಾಕಂದರೆ ತಂದೆ ಮೊಘಲ್ ಸಾಮ್ರಾಜ್ಯದ ಅದು ಆದಿಲ್ ಶಾಹಿಗಳ ಒಬ್ಬ ಸೇನಾಧಿಕಾರಿಯಾಗಿರ್ತಾರೆ. ಅವರ ಒಂದು ಸಾರಿ ಬಿಜಾಪುರಕ್ಕೆ ಶಿವಾಜಿ ಮಹಾರಾಜರು ಅವರ ಆಸ್ಥಾನಕ್ಕೆ ಹೋಗುವಂಥ ಪ್ರಸಂಗ ಬರ್ತದೆ. ಅವ್ರು ಚಿಕ್ಕ ಬಾಲಕ ಇದ್ದಾಗ ಅವಾಗ ಎಲ್ಲರೂ ಸಾಮಾನ್ಯವಾಗಿ ಮಹಾರಾಜರಿಗೆ ಹೋದಾಗ ಹುಜೂರ್ ಅಂದು ತಮ್ಮ ತಲೆಯನ್ನು ಬಾಗಿಸಿ ಅಲ್ಲಿ ಹೋಗ್ಬೇಕಂತ ಪ್ರಸಂಗಗಳು ಬರ್ತಿದ್ದಾವೆ. ಆ ಸಮಯದಲ್ಲಿ ಶಿವಾಜಿ ಮಹಾರಾಜರು ನಾನೇ ತಲೆ ಬಾಗಿಸ್ಲಿ, ನಾ ತಲೆ ಬಾಗಿಸಲ್ಲ ಅನ್ನುವಂಥ ಒಂದು ಪ್ರತಿ ಪ್ರತಿರೋಧವನ್ನು ಆಗಿನಲ್ಲೇ ಅವ್ರು ಪರ ಮಾಡ್ತಾರೆ. ಯಾಕಂದರೆ ಅವ್ರು ಚಿಕ್ಕಂದಲ್ಲಿರುವಾಗ ಯಾಕೆ ನಾನು ಯಾಕೆ ಸ್ವತಂತ್ರ ಆಗಬಾರ್ದು, ನಾವು ಸ್ವತಂತ್ರ, ನಾವು ನಮ್ಮ ರಾಷ್ಟ್ರದಲ್ಲಿರೋರು, ನಮ್ಮ ರಾಷ್ಟ್ರವನ್ನು ನಾವು ನಾವು ಯಾಕೆ ರಕ್ಷಣೆ ಮಾಡ್ಕೋ ಸಲುವಾಗಿ ಇನ್ನೊಬ್ಬರ ಬೇರೆದವರ ಆಧೀನದಲ್ಲಿ ನಾವು ಅವ್ರಿಗೆಲ್ಲ ಯಾಕೆ ಸಲಹೆ ಮಾಡಬೇಕು ಅನ್ನೋಂಥ ಒಂದು ಶ್ರೇಷ್ಠವಾದಂಥ ಅವರ ಹೆಂಗಂದರೆ ನಮ್ಮತನ ಅಂದರೆ ಗಟ್ಟಿಗೆತನ ಅವರಲ್ಲಿ ಇರ್ತದೆ. ಅದನ್ನು ಮಾಡುವ ಉದ್ದೇಶ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ತಮ್ಮ ಇಲ್ಲಿರುವಂಥವರನ್ನು ಒಗ್ಗೂಡಿಸುವ ಪ್ರಯತ್ನವನ್ನು ಮಾಡಿ ಅವರೊಂದು ಸೈನ್ಯ ಕಟ್ಟಿ ಅವರು ತಾವು ಹೋರಾಟವನ್ನು ಮಾಡಿ, ಸಪೋಸ್ ಒಂದು ವೇಳೆ ಶಿವಾಜಿ ಮಹಾರಾಜರ ಒಂದು ವೇಳೆ ನಾವು ಯಾರು ಇಲ್ಲಿ ಈ ದೇಶದಲ್ಲಿ ಜನಸ ಇದ್ದರೆ ನಮ್ಮ ದೇಶ ಏನಾಗ್ತಿತ್ತು ಅಂದ್ರೆ ಹಿಂದೂ ಸಂಸ್ಕೃತಿ ನಮಗೆ ನೋಡಲು ಬಹುಶಃ ನಮಗೆ ಸಿಗ್ತಾ ಇರಲಿಲ್ಲ. ಯಾಕಂದರೆ ಹಿಂದೂ ಸಂಸ್ಕೃತಿ ಉಳಿದಿದೆ ಅಂದ್ರೆ.